ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ವಾರ ಭವಿಷ್ಯವಾಗಲಿ ಮಾಸ ಭವಿಷ್ಯವಾಗಲಿ ಇದೆಲ್ಲವೂ ಕೂಡ ಗೋಚಾರ ಫಲಗಳಾಗಿರುತ್ತೆ. ಕೆಲವೊಂದ್ಸಲ ಈ ಗೋಚಾರ ಫಲಗಳಲ್ಲಿ ಕೆಲವರಿಗೆ ವ್ಯತ್ಯಾಸಗಳಾಗುತ್ತೆ, ಕೆಲವರಿಗೆ ಗೋಚಾರ ಫಲಗಳೇ ಕರೆಕ್ಟ್ ಆಗಿರುತ್ತೆ. ಯಾಕೆ ಕೆಲವೊಮ್ಮೆ ಗೋಚಾರ ಫಲದಲ್ಲಿ ಶುಭ ಫಲ ಇದ್ರೂ ಕೂಡ ನಿಮಗೆ ಏನು ಶುಭ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ನಿಮ್ಮ ವೈಯಕ್ತಿಕ ಜಾತಕ, ಆ ಜಾತಕದಲ್ಲಿರುವಂತಹ ಗ್ರಹಗಳ ಸ್ಥಿತಿಗತಿಗಳು, ಹಾಗೆ ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ. ಹಾಗಾಗಿ ಈ ವೈಯಕ್ತಿಕ ಜಾತಕದಲ್ಲಿರುವಂತಹ ಮೂಲ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳಿಲ್ಲ ಅಥವಾ ಪರಿಹಾರ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮಗೆ ಗೋಚಾರ ಫಲಗಳು ಎಷ್ಟೇ ಚೆನ್ನಾಗಿದ್ರು ಕೂಡ ಯಾವುದೇ ಶುಭ ಫಲಗಳು ಸಿಗೋದಿಲ್ಲ. ಹಾಗೇನಾದ್ರೂ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಿದ್ರೆ ಚಾನೆಲ್ನಲ್ಲಿ ಕಾಣಿಸ್ತಾ ಇರುವಂತಹ ನನ್ನ ನಂಬರ್ಗೆ ಕರೆ ಮಾಡಿ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬಹುದು. ಹಾಗೆ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಮಾಹಿತಿಗಳನ್ನ ಪಡ್ಕೊಳ್ಳಿ, ಅದರ ಉಪಯೋಗವನ್ನು ಕೂಡ ಪಡ್ಕೊಳ್ಳಿ. ಬನ್ನಿ, ಹಾಗಿದ್ರೆ ಸೆಪ್ಟೆಂಬರ್ನ ಮಾಸ ಭವಿಷ್ಯ ಹೇಗಿದೆ, ದ್ವಾದಶ ರಾಶಿಗಳು ಯಾವ ಯಾವ ಒಂದು ಫಲವನ್ನ ಪಡ್ಕೊಳ್ತಿದ್ದಾರೆ, ದ್ವಾದಶ ರಾಶಿಗಳ ಮೇಲೆ ಈ ಒಂದು ನವಗ್ರಹಗಳ ಪ್ರಭಾವ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಕರ್ಕಾಟಕ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳ ಒಂದು ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಕರ್ಕಾಟಕ ರಾಶಿಯವರಿಗೆ ನಿಮ್ಮ ರಾಶಿಯಿಂದ ಎರಡನೇ ಮನೆಯಲ್ಲಿ ಶುಕ್ರ ಗ್ರಹ ಸ್ಥಿತನಾಗಿರ್ತಾನೆ. ಅಂದ್ರೆ ನಿಮ್ಗೆ 15ನೇ ತಾರೀಕುವರೆಗೂ ಶುಕ್ರ ನಿಮ್ಮ ರಾಶಿಯಲ್ಲೇ ಇರ್ತಾನೆ. ಶುಕ್ರ ಲಾಭಾಧಿಪತಿಯಾಗಿ ಚತುರ್ಥಾಧಿಪತಿಯಾಗಿ ನಿಮ್ಮ ರಾಶಿಯಲ್ಲಿರೋದ್ರಿಂದ ಈ 15ನೇ ತಾರೀಕಿನವರೆಗೆ ನಿಮಗೆ ಒಂದಷ್ಟು ವಿಚಾರಗಳಲ್ಲಿ ಶುಭ ಫಲವನ್ನ ಕೊಡ್ತಾನೆ. ಏನಪ್ಪಾ ಅಂತಂದ್ರೆ ನಿಮ್ಮ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಅಭಿವೃದ್ಧಿ ಇದೆಲ್ಲವೂ ಚೆನ್ನಾಗಿರುತ್ತೆ. ಮನೆ ವಿಚಾರವಾಗಿ ಮತ್ತೆ ಪ್ರಾಪರ್ಟಿ ವಿಚಾರವಾಗಿ ಏನೇ ಕೆಲಸಗಳಾಗಬೇಕು ಅಂತಿದ್ರು ಕೂಡ ಅದು ಸಕ್ಸಸ್ ಆಗುವಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿದೆ ಈ 15ನೇ ತಾರೀಕು ಒಳಗಡೆನೆ. ಯಾಕಂದ್ರೆ ಅವನು ನಿಮ್ಗೆ ಲಾಭಾಧಿಪತಿಯೂ ಆಗ್ತಾನೆ, ಚತುರ್ಥಾಧಿಪತಿನೂ ಆಗ್ತಾನೆ. ಈ ರೀತಿ ಒಂದಷ್ಟು ಶುಭ ಫಲವನ್ನ ಕೊಡ್ತಾನೆ. 15ನೇ ತಾರೀಕಿಗೆ ಅವನು ಸಿಂಹರಾಶಿಗೆ ಹೋಗ್ತಾನೆ. ಸಿಂಹರಾಶಿ ಎರಡನೇ ಮನೆ, ಕುಟುಂಬ ಸ್ಥಾನ, ಧನಸ್ಥಾನ ಆಗುತ್ತೆ, ವಾಕ್ಸ್ಥಾನವೂ ಕೂಡ ಆಗುತ್ತೆ. ಅದು ಕೂಡ ನಿಮ್ಗೆ ಹಣಕಾಸಿನ ಅನುಕೂಲಗಳನ್ನ ಮಾಡ್ಕೊಡ್ತಾನೆ. ಅಂದ್ರೆ ಹಣಕಾಸಿನ ವಿಷಯದಲ್ಲಿ ನಿಮಗೆ ಬರ್ಬೇಕಾಗಿರುವಂತ ದುಡ್ಡು ಬರುವಂತದ್ದು. ಯಾಕಂದ್ರೆ ಎರಡನೇ ಮನೆ ಅನ್ನೋದು ಕುಟುಂಬ ಸ್ಥಾನ ಆಗಿರುತ್ತೆ. ನಿಮ್ಮ ಮನೆಗೆ ಯಾವುದೋ ಒಂದು ರೂಪದಲ್ಲಿ ಹಣ ಬರುವಂಥದ್ದು, ನೀವು ಕಷ್ಟಪಟ್ಟು ಕೆಲಸ ಮಾಡಿದ್ರಿ, ಪ್ರಾಜೆಕ್ಟ್ ತಗೊಂಡಿದ್ರಿ, ಅದ್ರದ್ದೆಲ್ಲ ಕಂಪ್ಲೀಟ್ ಆಗಿತ್ತು, ಅದ್ರದ್ದು ದುಡ್ಡು ಬರಬೇಕಿತ್ತು, ಆ ಥರದ ದುಡ್ಡು ಬರುವಂಥದ್ದು. ಯಾಕಂದ್ರೆ ಶುಕ್ರ ಆಕಸ್ಮಿಕವಾಗಿ ಅನುಕೂಲಗಳನ್ನ ಮಾಡಿಕೊಡುವಂಥ ಗ್ರಹ. ಯಾವತ್ತೋ ಕಷ್ಟಪಟ್ಟಿದ್ರೆ ಆ ದುಡ್ಡು ಸಡನ್ ಆಗಿ ಬಂದಾಗ ಅದು ನಿಮ್ಗೆ ಸ್ವಲ್ಪ ಆಕಸ್ಮಿಕ ಅಂತಾನೆ ಅನ್ಸುತ್ತೆ. ಆದ್ರೆ ಆಸ್ತಿಯ ವಿಚಾರದಲ್ಲಿ ತಗೊಳ್ಳೋದು ಅಂತ ಬಂದಾಗ 15ನೇ ತಾರೀಕಿನ ಒಳಗಡೆ ನೀವು ಆ ಕೆಲಸಗಳು ಮಾಡ್ಕೊಳ್ಳಿ. ಪ್ರಾಪರ್ಟಿ ತಗೊಳ್ಳೋದಾಗಿರ್ಬೋದು, ಅಂದ್ರೆ ಮನೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ವಾಹನ ಆಗಿರ್ಬೋದು, ತಗೊಳ್ಳೋದಕ್ಕೆ 15ನೇ ತಾರೀಕು ಒಳಗಡೆ ತಗೊಳ್ಳಿ. ಯಾಕಂದ್ರೆ 15ನೇ ತಾರೀಕಿಗೆ ಶುಕ್ರ ಯಾವಾಗ ಎರಡನೇ ಮನೆಗೆ ಬಂದ್ಬಿಡ್ತಾನೋ ಅಷ್ಟ್ರ ಮೇಲೆ ತಗೊಳ್ಳೋದಕ್ಕೆ ಸ್ವಲ್ಪ ತಡೆ ಆಗತ್ತೆ. ಯಾಕೆ ಅಂದ್ರೆ ಇಲ್ಲಿ ಶುಕ್ರನೊಟ್ಟಿಗೆ ಕೇತು ಗ್ರಹ ಇದ್ದಾನೆ. ಕೇತು ಯಾವಾಗ್ಲೂ ಏನ್ ಮಾಡ್ತಾನೆ ಅಂತಂದ್ರೆ ವಿಘ್ನಗಳನ್ನ ಮಾಡ್ತಾ ಇರ್ತಾನೆ. ಸ್ವಲ್ಪ ಶನಿ ಹೇಗೆ ತಡೆ ಹಾಕ್ತಿರ್ತಾನೆ ಹಾಗೆ ಕೇತು ಗ್ರಹ ತಡೆ ಹಾಕ್ತಾ ಇರ್ತಾನೆ. ತಗೊಳ್ಳೋದು ಅಂತ ಬಂದಾಗ ಅವನು ಅನುಕೂಲ ಮಾಡ್ಕೊಡೋದಕ್ಕೆ ಬಿಡೋದಿಲ್ಲ. ಇನ್ನೇನ್ ತಗೋಬೇಕಿತ್ತು, ಇನ್ನೇನ್ ಅಡ್ವಾನ್ಸ್ ಮಾಡ್ಬೇಕಾಯ್ತು, ಅಷ್ಟೊತ್ತಿಗೆ ಏನೋ ಪ್ರಾಬ್ಲಮ್ ಆಯ್ತು, ಅಲ್ಲಿ ತಡೆ ಬಂತು. ಮುಂದಿನ ದಿನಗಳಲ್ಲಿ ಅದು ಆಗೋದಿಲ್ಲ ಅಂತಲ್ಲ, ಶನಿ ಶುಕ್ರನ್ ಬದಲಾವಣೆ ಆಗ್ತಾ ಇರುತ್ತೆ. ಆದ್ರೆ ಈ ತಿಂಗಳಲ್ಲಿ 15ನೇ ತಾರೀಕು ಮೇಲೆ ಪ್ರಾಪರ್ಟಿ ಖರೀದಿ ಮಾಡೋದಕ್ಕೆ ಅನುಕೂಲಗಳಾಗೋದಿಲ್ಲ. ಆದರೆ ಮಾರಾಟ ಮಾಡೋದಕ್ಕೆ ಮನೆ ಆಗಲಿ, ವಾಹನವಾಗಲಿ ಅಥವಾ ಸೈಟ್ ಆಗಲಿ ನೀವು ಸೇಲ್ಗೆ ಇಟ್ಟಿದ್ದೀರಾ ಅಂತಂದ್ರೆ ಅದು ಸೇಲ್ ಆಗೋ ವಿಷಯ ಅಂತ ಬಂದಾಗ 15ನೇ ತಾರೀಕು ಮೇಲೇನೆ ಸಕ್ಸಸ್. ಯಾಕಂದ್ರೆ ಶನಿ ಮತ್ತೆ ರಾಹು ಏನಾದ್ರೂ ಒಂದು ವಸ್ತುವನ್ನ ಕಳೆದುಕೊಳ್ಳೋದಕ್ಕೆ ಅಥವಾ ಪ್ರಾಪರ್ಟಿಗಳನ್ನ ಮಾರಾಟ ಮಾಡೋದಕ್ಕೆ ಕಾರಕರಾಗ್ತಾರೆ. ಹಾಗಾಗಿ ಆ ಸೇಲ್ ಮಾಡೋ ವಿಚಾರ ಅಂತ ಬಂದಾಗ 15ನೇ ತಾರೀಕು ಮೇಲೇನೆ ನಿಮ್ಗೆ ಅದು ಸಕ್ಸಸ್ ಆಗುತ್ತೆ. ಇನ್ನು ನಿಮಗೆ ಕುಟುಂಬ ಸ್ಥಾನಕ್ಕೆ ಶುಕ್ರ ಬರೋದ್ರಿಂದ ಕುಟುಂಬದವರ ಜೊತೆ ಹೆಚ್ಚು ಸಮಯವನ್ನ ಕಳೀತೀರಾ ಈ ತಿಂಗಳಲ್ಲಿ. ಹೊರಗಡೆ ಪ್ರಯಾಣ ಮಾಡೋದು, ಯಾಕಂದ್ರೆ ಇಲ್ಲಿ ಕೇತು ಮತ್ತೆ ರಾಹು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಚಲಿಸುವಂತಹ ವಿಚಾರಗಳನ್ನ ತೋರಿಸ್ತಾರೆ. ಹಾಗಾಗಿ ಪ್ರಯಾಣ ಮಾಡುವಂಥದ್ದು ಈ ರೀತಿ ಒಂದಿಷ್ಟು ಶುಭವನ್ನ ಅನುಭವಿಸ್ತೀರಾ. ಹಾಗೆ 16ನೇ ತಾರೀಕುವರೆಗೂ ಇಲ್ಲಿ ಬುಧ ಮತ್ತೆ ರವಿ ಮೂರು ಗ್ರಹಗಳು ಕೂಡ, ಎರಡು ಗ್ರಹಗಳು ಕೂಡ ನಿಮ್ಗೆ ಸಿಂಹರಾಶಿಯಲ್ಲೇ ಇರ್ತಾರೆ. ನೋಡಿ, 15ನೇ ತಾರೀಕುವರೆಗೂ ಶುಕ್ರ ಮಾತ್ರ ಇರ್ತಾನೆ ಎರಡನೇ ಮನೆಯಲ್ಲಿ. ಸಾರಿ, ಶುಕ್ರ ಇರೋದಿಲ್ಲ, ನಿಮ್ಮ ರಾಶಿಯಲ್ಲಿ ಇರ್ತಾನೆ. ಬುಧ ಮತ್ತೆ ರವಿ ಮಾತ್ರ ಎರಡನೇ ಮನೇಲಿ ಇರ್ತಾರೆ. ಹಾಗಾಗಿ 15ನೇ ತಾರೀಕುವರೆಗೆ ಏನಾಗುತ್ತೆ, ಸ್ವಲ್ಪ ಖರ್ಚುನು ಜಾಸ್ತಿ ಆಗುತ್ತೆ. ಆಮೇಲೆ ಇರೋ ದುಡ್ಡನ್ನು ಇನ್ನೆಲ್ಲೋ ಇನ್ವೆಸ್ಟ್ ಮಾಡೋದು ಆ ತರನೂ ಆಗುತ್ತೆ. ಯಾಕಂದ್ರೆ ಎರಡನೇ ಮನೆ ಅಧಿಪತಿ ಎರಡನೇ ಮನೇಲಿ ಇರ್ತಾನೆ. ಬುಧ ಬಂದು ನಿಮ್ಗೆ ವ್ಯಯಾಧಿಪತಿಯಾಗಿ ಅವನು ಎರಡನೇ ಮನೇಲಿ ಇದ್ದಾಗ ನಿಮ್ಮ ಹತ್ರ ಇರೋ ದುಡ್ಡು ವ್ಯಯ, ಬಟ್ ಅದು ವೇಸ್ಟ್ ಖರ್ಚಲ್ಲ. ಯಾಕಂದ್ರೆ ಅಲ್ಲಿ ರೆವಿನ್ಯೂ ಇದ್ದಾಗ ಇನ್ವೆಸ್ಟ್ಮೆಂಟ್ ಅಂತ ಆಗುತ್ತೆ. ಇವಾಗ ನೀವು ಪ್ರಾಪರ್ಟಿ ತಗೋತೀರ ಅಂದ್ರೆ ಅದಕ್ಕೆ ಇನ್ವೆಸ್ಟ್ ಮಾಡ್ತೀರ, ಅದು ಖರ್ಚಂತ ಬರಲ್ಲ. ಅವಾಗ ಏನಾಗುತ್ತೆ, ನಿಮ್ಮ ಹತ್ರ ಉಳಿಸಿಟ್ಕೊಂಡ್ರೆ ದುಡ್ಡೆಲ್ಲ ತಗೊಂಡೋಗಿ ನೀವು ಅಲ್ಲಿನೋ ಹಾಕ್ತೀರ, ಆ ತರ ಆಗುತ್ತೆ. 16ನೇ ತಾರೀಕಿಗೆ ಬುಧಾನು ಕನ್ಯಾ ರಾಶಿಗೆ ಹೊಟ್ಟೋಗ್ತಾನೆ, 17ಕ್ಕೆ ರವಿನೂ ಕನ್ಯಾ ರಾಶಿಗೆ ಹೊಟ್ಟೋಗ್ತಾರೆ. ಈ ಕಡೆ ಸಿಂಹ ರಾಶಿಗೆ ಶುಕ್ರ ಗ್ರಹ ಬರ್ತಾನೆ. ಅಲ್ಲಿ ಮೂರು ಗ್ರಹಗಳ ಬದಲಾವಣೆ. ಈ ತಿಂಗಳಲ್ಲಿ 4 ಗ್ರಹಗಳ ಬದಲಾವಣೆ. 14ನೇ ತಾರೀಕಿಗೆ ಕುಜ ಕನ್ಯಾದಿಂದ ತುಲಾಗ್ ಹೋಗ್ತಾನೆ. 15ನೇ ತಾರೀಕಿಗೆ ಶುಕ್ರ ನಿಮ್ಮ ರಾಶಿಯಿಂದ ಸಿಂಹರಾಶಿಗೆ ಹೋಗ್ತಾನೆ. 16ನೇ ತಾರೀಕಿಗೆ ಬುಧ ಸಿಂಹದಿಂದ ಕನ್ಯಾಗ ಹೋದ್ರೆ, 17ನೇ ತಾರೀಕಿಗೆ ರವಿ ಸಿಂಹದಿಂದ ಕನ್ಯಾ. 4 ಗ್ರಹಗಳು ಒಂದೊಂದೇ ಆರ್ಡರ್ ವೈಸ್ ಅಲ್ಲಿ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಪ್ರವೇಶವನ್ನ ಮಾಡ್ತಾ ಇದ್ದಾರೆ. ಇದು ಒಂದ್ ರೀತಿಯಲ್ಲಿ ವಿಶೇಷವಾದ ಬದಲಾವಣೆ ಸಡನ್ ಆಗಿ ಆಗ್ಬಿಡುತ್ತೆ. ಎಲ್ರಿಗೂ ಅಷ್ಟೇ, ಎಲ್ಲಾ ರಾಶಿಯವ್ರಿಗೂ ಅನ್ವಯ ಆಗುತ್ತೆ. 15ನೇ ತಾರೀಕ್ ಮೇಲೆ ಏನೋ ಒಂದು ಸಡನ್ ಬದಲಾವಣೆಗಳು ನೋಡಿ. ಈಗ ಪ್ರಾಪರ್ಟಿ ಸೇಲ್ ಮಾಡೋದು ಅಂತ ಬಂದಾಗ 15ನೇ ತಾರೀಕ್ ಮೇಲೆ, ತಗೊಳ್ಳೋದು ಅಂದಾಗ 15ನೇ ತಾರೀಕು ಒಳಗಡೆ ಆಯ್ತಾ. ಇನ್ನು ಬುಧ ಗ್ರಹ ನಿಮಗೆ ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಿರ್ತಾನೆ 16ನೇ ತಾರೀಕ್ ಮೇಲೆ. ತುಂಬಾ ಚೆನ್ನಾಗಿದೆ. ಬಂಧುಗಳು ಮತ್ತೆ ನೆಂಟರು ನಿಮ್ ಮನೆಗೆ ಆಗಮನ ಆಗತ್ತೆ. ಯಾಕಂದ್ರೆ ಇಲ್ಲಿ ಕುಟುಂಬ ಸ್ಥಾನಾಧಿಪತಿ ಸೂರ್ಯನೊಟ್ಟಿಗೆ ಬುಧ ಇದ್ದಾಗ ಬಂಧುಗಳಾಗಿರ್ಬೋದು, ಆತ್ಮೀಯ ಸ್ನೇಹಿತರಾಗಿರ್ಬೋದು ನಿಮ್ ಮನೆಗೆ ಬರುವಂತದ್ದು, ಅವ್ರಗಳ ಜೊತೆ ಹೆಚ್ಚು ಖುಷಿಯಿಂದ ನೀವು ಇರ್ತಕ್ಕಂಥದ್ದು, ಮತ್ತೆ ಅವರಿಂದ ನಿಮಗೆ ಒಂದಿಷ್ಟು ಸಲಹೆಗಳು ಸಿಗತ್ತೆ. ಸ್ನೇಹಿತರಾಗಿರ್ಬಹುದು, ಬಂಧುಗಳಾಗಿರ್ಬೋದು, ಇವರುಗಳಿಂದ ಒಂದಿಷ್ಟು ಸಲಹೆ, ಮತ್ತೆ ಏನೋ ಒಂದು ನಿಮ್ಮ ಸ್ನೇಹಿತರಿಂದನೋ ಅಥವಾ ಬಂಧುಗಳ ಹತ್ರನೋ ಅಥವಾ ನಿಮ್ಮ ನೆರೆಹೊರೆಯವರು ಅಥವಾ ನಿಮ್ ಕೆಲಸ ಮಾಡೋ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳು, ಇವರುಗಳಿಂದ ಏನೋ ಒಂದು ಸಹಾಯವನ್ನ ನಿರೀಕ್ಷೆ ಮಾಡ್ತಿದ್ದೀರಾ ಅಂದ್ರೆ ಅದು 16ನೇ ತಾರೀಕ್ ಮೇಲೆ ನಿಮಗೆ ಆ ಒಂದು ಸಹಾಯ ಖಂಡಿತ ಸಿಗುತ್ತೆ. ಅಂದ್ರೆ ನೀವು ಯಾರಿಂದಾದ್ರೂ ಏನೋ ಒಂದು ಸಹಾಯ, ಅದು ಹಣಕಾಸಿನ ಸಹಾಯ ಆಗಿರ್ಬೋದು, ಅಥವಾ ಏನೋ ಒಂದು ಸಲಹೆ ಆಗಿರ್ಬೋದು, ಅಥವಾ ಯಾವ್ದೋ ಒಂದು ಕೆಲಸ ಆಗ್ಬೇಕು, ಅದಕ್ಕೆ ನಿಮ್ಗೆ ಅವ್ರ ಸಹಾಯ ಬೇಕು, ಆ ತರದ್ ಏನೋ ಒಂದು ಸಹಾಯ ನಿರೀಕ್ಷೆ ಮಾಡ್ತಿದ್ದೀರಾ ಅಂದ್ರೆ 16ನೇ ತಾರೀಕ್ ಮೇಲೆ ನಿಮಗೆ ಆ ಒಂದು ಹೆಲ್ಪ್ ಸಿಗುತ್ತೆ. ಚತುರ್ಥ ಭಾವದಲ್ಲಿ ಕುಜ ಸ್ಥಿತನಾಗಿರ್ತಾನೆ. ನೋಡಿ, 14ನೇ ತಾರೀಕುವರೆಗೂ ಮೂರನೇ ಮನೇಲಿ ಇರ್ತಾನೆ, 14ನೇ ತಾರೀಕಿಂದ ನಾಲ್ಕನೇ ಮನೇಲಿ ಇರ್ತಾನೆ. ಕುಜ ಯೋಗಕಾರಕ, ಕರ್ಕಾಟಕ ರಾಶಿಯವರಿಗೆ ಅಖಂಡ ರಾಜಯೋಗಕಾರಕ. ಯಾಕಂದ್ರೆ ಪಂಚಮ ಮತ್ತು ದಶಮ ಕೇಂದ್ರ ಕೋನಾಧಿಪತಿಯಾಗಿ ಚತುರ್ಥ ಭಾವದಲ್ಲಿರೋದ್ರಿಂದ ಭೂಮಿಯ ವಿಷಯದಲ್ಲಿ ಬಹಳಷ್ಟು ಅನುಕೂಲ. ಭೂಮಿಗೆ ಸಂಬಂಧಪಟ್ಟಂತೆ, ಕೃಷಿಗೆ ಸಂಬಂಧಪಟ್ಟಂತೆ ಏನೇ ಕೆಲಸ ಮಾಡ್ತಾ ಇದ್ರು ಕೂಡ ನಿಮಗೆ ಈ ತಿಂಗಳು ತುಂಬಾ ಸಕ್ಸಸ್. ಅಷ್ಟೇ ಅಲ್ಲದೆ ಭೂಮಿಗೆ ಸಂಬಂಧಪಟ್ಟಂತೆ ಅಂದ್ರೆ ಈಗ ಕೃಷಿ ಭೂಮಿ ಆಗಿರ್ಬೋದು, ಆಸ್ತಿಗೆ ಸಂಬಂಧಪಟ್ಟಂತೆ ಏನೋ ಪತ್ರಗಳಾಗೋದಿದೆ, ಆಸ್ತಿಗೆ ಸಂಬಂಧಪಟ್ಟಂತೆ ಏನೋ ತಗಾದೆಗಳಿತ್ತು, ತೊಂದರೆಗಳಿತ್ತು, ಕೋರ್ಟ್ ಕೇಸ್ ವ್ಯಾಜ್ಯಗಳಿತ್ತು, ಅದೆಲ್ಲವೂ ಕೂಡ 14ನೇ ತಾರೀಕು ಮೇಲೆ ಬಗೆಹರಿಸ್ಕೊಳ್ಳೋದಕ್ಕೆ ನಿಮ್ಗೆ ಬೇಗ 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 ನಿಮ್ಗೆ ಅನುಕೂಲಗಳಾಗ್ತಾ ಬರುತ್ತೆ. ಅಂದ್ರೆ ತಡೆಗಳು ನಿವಾರಣೆ ಆಗುತ್ತೆ ಕುಜ ನಾಲ್ಕನೇ ಮನೇಲಿರೋದ್ರಿಂದ. ಹಾಗೆ ನಾಲ್ಕನೇ ಮನೆ ಅಂದ್ರೆ ಕೃಷಿ, ಕುಜ ಅಂದ್ರೆ ಭೂಮಿ, ಮಣ್ಣು, ಭೂಮಿ ಪುತ್ರ. ಹಾಗಾಗಿ ಕೃಷಿಯನ್ನ ನಂಬಿ, ಭೂಮಿಯನ್ನ ನಂಬಿ, ಮಣ್ಣನ್ನ ನಂಬಿ ಬದುಕ್ತಾ ಇರುವಂತಹ ರೈತರಿಗೆ, ಕರ್ಕಾಟಕ ರಾಶಿಯವರಿಗೆ ತುಂಬಾನೇ ಚೆನ್ನಾಗಿದೆ ಈ ತಿಂಗಳು. ಏನಾದ್ರೂ ಡಿಸಿಷನ್ ತಗೋಬೇಕು, ನೀವು ಬೆಳೆದಿರುವಂತ ಬೆಳೆಯನ್ನ ಮಾರಾಟ ಮಾಡ್ಬೇಕು ಅಂತೆಲ್ಲ ಅನ್ಕೊಂಡಿದ್ರೆ 14ನೇ ತಾರೀಕು ಮೇಲೆ ನಿಮಗೆ ಸೂಕ್ತವಾದ ಸಮಯ. ಖಂಡಿತವಾಗ್ಲೂ ನೀವು ನಿಮ್ಮ ಒಂದು ಡಿಸಿಷನ್ಸ್ಗಳನ್ನ 14ನೇ ತಾರೀಕು ಮೇಲೆ ತಗೋಬಹುದು. ಪಂಚಮಾಧಿಪತಿ ಕೂಡ ಮಂಗಳನೇ ಆಗಿ ಅವನು ನಾಲ್ಕನೇ ಮನೇಲಿದ್ದಾನೆ. ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ. ಗುರುಬಲ ಇಲ್ಲದೆ ಹೋದ್ರು ಕೂಡ ಮಂಗಳ ಚೆನ್ನಾಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಆರನೇ ಮನೆ ಅಧಿಪತಿ ಗುರುಗ್ರಹ 12ನೇ ಮನೆಯಲ್ಲಿದ್ದಾನೆ. ವಿದೇಶದಲ್ಲಿ ಉದ್ಯೋಗವನ್ನ ಪಡಿಬೇಕು ಅಂತ ಪ್ರಯತ್ನ ಮಾಡ್ತಾ ಇರೋರಿಗೆ ಅನುಕೂಲಗಳಾಗುವ ಸಾಧ್ಯತೆಗಳಿದೆ. ಬೇರೆಯವರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಕೆಲಸಗಳು ಒಂಚೂರು ನಿಧಾನ ಆಗುತ್ತೆ, ಬಟ್ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ, ನಿಮ್ಗೇನ್ ತೊಂದರೆ ಇಲ್ಲ. ಕೆಲಸಗಳು ಒಂಚೂರು ನಿಧಾನ ಆಗ್ತಾ ಇರುತ್ತೆ, 12ನೇ ಮನೇಲಿ ಇದ್ದಾನಲ್ಲ ಗುರು, ಹಾಗಾಗಿ ಒಳ್ಳೊಳ್ಳೆ ಕಾರ್ಯಗಳಿಗೆ ಹಣವನ್ನ ಇನ್ವೆಸ್ಟ್ ಮಾಡ್ತೀರಾ. 12ನೇ ಮನೆ ಗುರು ಅಂದ ತಕ್ಷಣ ಗುರುಬಲ ಇಲ್ಲ ಅನ್ಬಿಡ್ತಾರೆ. ಗುರುಬಲ ಇಲ್ಲ ಅನ್ನೋದು ಎಷ್ಟು ಸತ್ಯವೋ ಅಲ್ಲಿ ನಿಮ್ಮ ಹತ್ರ ಇರೋ ದುಡ್ಡು ಖಾಲಿ ಆಗತ್ತೆ. ಯಾವ ವಿಚಾರಕ್ಕೆ? ಗುರು ಎಲ್ಲಿ ನೋಡ್ತಾನೆ? 4ನೇ ಮನೆ ನೋಡ್ತಾನೆ. 12ನೇ ಮನೆ ಗುರು ಬಂದಾಗ ಬಹಳಷ್ಟು ಜನ ಮನೆ ಕಟ್ತಾರೆ, ಮನೆ ತಗೋತಾರೆ, ಸೈಟ್ ತಗೊಳ್ತಾರೆ. ಅಂದ್ರೆ ಅವ್ರ ಹತ್ರ ಇರುವಂತ ಹಣವನ್ನ ಯಾವುದೋ ಒಂದಕ್ಕೆ ಹೂಡಿಕೆ ಮಾಡ್ತಾರೆ. ಅವಾಗ ಅದು ಶುಭನೇ ಅಲ್ವಾ? ಈಗ ನೀವು ಒಂದ್ ಮನೆ ತಗೋತೀರಂದ್ರೆ ಇರೋ ದುಡ್ಡೆಲ್ಲ ಅದಕ್ಕೆ ಹಾಕೇ ಹಾಕ್ತೀರಾ. ದುಡ್ಡು ಖಾಲಿ ಆಯ್ತು ಅನ್ನೋದು ಬೇಸರ ಆದ್ರೆ ಒಂದು ಮನೆ ತಗೊಂಡ್ವಿ, ಒಂದು ಪ್ರಾಪರ್ಟಿ ತಗೊಂಡ್ವಿ ಅನ್ನೋ ಖುಷಿ ಇರುತ್ತಲ್ವಾ ನಿಮ್ಗೆ ಇದು. ಹಾಗಾಗಿ ಫಲಾಫಲಗಳನ್ನ ನಾವು ಸರಿಯಾಗಿ ತಿಳ್ಕೊಂಡು ಹೇಳ್ಬೇಕಾಗತ್ತೆ. ಇನ್ನು ಸಪ್ತಮಾಧಿಪತಿ ಅಷ್ಟಮಾಧಿಪತಿ ಶನಿಗ್ರಹ 9ನೇ ಮನೆಯಲ್ಲಿದ್ದಾನೆ. ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ, ಸ್ವಂತ ಬಿಸ್ನೆಸ್ ಮಾಡೋರ್ಗೆ ಈ ತಿಂಗಳು ತುಂಬಾ ಚೆನ್ನಾಗಿದೆ. ಆದ್ರೆ 17ನೇ ತಾರೀಕ್ ಮೇಲೆ ಶನಿ ಮೇಲೆ ರವಿ ದೃಷ್ಟಿ ಬೀಳ್ತಾ ಇರುತ್ತೆ. ಸೊ ಪಾರ್ಟ್ನರ್ಶಿಪ್ ಅಲ್ಲಿ ಕೆಲಸ ಮಾಡೋರು ನಿಮ್ಮ ಪಾರ್ಟ್ನರ್ ಜೊತೆ ಸ್ವಲ್ಪ ವಾದ ಮಾಡ್ಕೋಬಹುದು, ಜಗಳ ಮಾಡ್ಕೋಬಹುದು. ಸಣ್ಣ ಪುಟ್ಟದ್ದಾಗಿದ್ರೆ ಓಕೆ, ದೊಡ್ಡ ಮಟ್ಟದಲ್ಲಿ ಆಗೋದಕ್ಕೆ ಬಿಡಬೇಡಿ. ಯಾಕಂದ್ರೆ ಇಲ್ಲಿ ಶನಿಯನ್ನ ರವಿ ನೋಡ್ತಾ ಇದ್ದಾನೆ ಅಂದ್ರೆ ನಿಮ್ಮ ಪಾರ್ಟ್ನರ್ ಮೇಲೆ ನಿಮಗಿರುವಂತಹ ಒಂದು ನಂಬಿಕೆ ದೂರವಾಗಬಹುದು, ಅಥವಾ ಅವ್ರ ಮೇಲೆ ನಿಮ್ಗೆ ಕೋಪ ಬರ್ಬೋದು, ಏನೋ ಒಂದಾಗತ್ತೆ. ಮಾತಿನ ಮೇಲೆ ಹಿಡ್ತಾ ಇರ್ಲಿ. ಯಾಕಂದ್ರೆ ವಾಕ್ಸ್ಥಾನಾಧಿಪತಿ ನಿಮ್ಗೆ ರವಿ ಆಗಿರ್ತಾನಲ್ವಾ, ಅವನ ಜೊತೆನಲ್ಲಿ ಬುಧ ಬೇರೆ ಇದ್ದಾನೆ. ನೀವೇ ಸ್ವಲ್ಪ ಮಾತಾಡಿ ಅವ್ರ ಮನ್ಸಿಗೆ ಬೇಜಾರ ಮಾಡ್ಬೋದು. ಈ ತರ ಸ್ವಲ್ಪ ನಿಮ್ಮಲ್ಲಿರುವಂತ ಹೊಂದಾಣಿಕೆಯಲ್ಲಿ ತೊಂದರೆಗಳು ಬರುತ್ತೆ. ಬಟ್ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡೋರ್ಗೆ ಏನು ಪ್ರಾಬ್ಲಮ್ ಇಲ್ಲ, ಕೆಲಸದಲ್ಲಿ ಏನು ತೊಂದರೆ ಬರಲ್ಲ. ಇನ್ನು ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಚೆನ್ನಾಗಿದೆ. ಬಟ್ 17ನೇ ತಾರೀಕ್ ಮೇಲೆ ಕೆಲಸ ಸ್ವಲ್ಪ ಜಾಸ್ತಿ ಆಗತ್ತೆ, ವರ್ಕ್ ಪ್ರೆಷರ್ ಸ್ವಲ್ಪ ಜಾಸ್ತಿ ಆಗತ್ತೆ. ನಿಮ್ಮ ಮೇಲಧಿಕಾರಿಗಳು ನಿಮ್ಗೆ ಹೆಚ್ಚು ಹೆಚ್ಚು ಕೆಲಸಗಳನ್ನ, ಜವಾಬ್ದಾರಿಗಳನ್ನ ಕೊಡ್ತಾರೆ. ಆದ್ರೆ ಖಂಡಿತ ನಿಭಾಯಿಸ್ತಾರೆ, ಏನು ಕಷ್ಟ ಆಗಲ್ಲ. ಯಾಕಂದ್ರೆ 10ನೇ ಮನೆ ಮೇಲೆ 10ನೇ ಮನೆ ಅಧಿಪತಿಯಾದಂತ ಕುಜನ ದೃಷ್ಟಿನೇ ಇದೆ. ಹಾಗಾಗಿ ನಿಮ್ಗೆ ಯಾವ್ದು ಕಷ್ಟ ಅನ್ಸಲ್ಲ, ತುಂಬಾ ಈಸಿಯಾಗಿ ಮಾಡ್ಕೊಂಡು ಹೋಗ್ತೀರ. ಯಾಕಂದ್ರೆ ಕುಜ ಬಂದು ನಿಮ್ಗೆ ಸಾಮರ್ಥ್ಯವನ್ನ ಕೊಡ್ತಾನೆ. ಆಮೇಲೆ ಬೇಗ ಕೆಲಸಗಳಾಗ್ಬೇಕು, ಚುರುಕುತನ ಅಂತ ಹೇಳ್ತೀವಿ. ಅಂದ್ರೆ ಈ ಒಂದ್ ರೀತಿ ಇವಾಗ ಸುಮ್ನೆ ಕೂತ್ಕೊಳ್ಳೋಕ್ಕಾಗಲ್ಲ, ನಾ ಏನಾದ್ರೂ ಕೆಲಸ ಮಾಡ್ತಾ ಇರ್ಬೇಕು ಅನ್ನುವಂತಹ ಮನಸ್ಥಿತಿಯನ್ನ ಮಂಗಳ ಗ್ರಹ ಕೊಡ್ತಾನೆ. ಸೋಂಬೇರಿಯಾಗಿ ಕೂತ್ಕೊಳ್ಳೋಕ್ ಬಿಡಲ್ಲ. ಹಾಗಾಗಿ ನಿಮ್ ಕೆಲಸ ಮಾಡೋದ್ರಲ್ಲಿ ನೀವು ಚುರುಕಾಗಿದ್ದೀರಾ ಅಂದ್ರೆ ನಿಮ್ಗೆ ಯಾವ್ದು ಕಷ್ಟ ಆಗಲ್ಲ, ನೀವು ಮಾಡ್ತೀರಾ. ಮತ್ತೆ ದಶಮ ನೋಡ್ತಾ ಇದ್ದಾನಲ್ಲ, ದಶಮ ನೋಡ್ತಾ ಇದ್ದಾನೆ ಅಂದ್ರೆ ನೀವ್ ಯಾವ ಕೆಲಸ ಕೈ ಹಾಕಿದ್ರು ಸಕ್ಸಸ್ ಆಗುತ್ತೆ ಅಂತ. ದಶಮ ಸ್ಥಾನ ಅನ್ನೋದೇ ಕೊನೆಯಲ್ಲಿ ನಮ್ಗೆ ವಿಜಯ ಸಿಗುವಂಥದ್ದು. ನೀವು ದುಡಿತೀರಾ, ಕೆಲಸ ಮಾಡ್ತೀರಾ, ಫೈನಲ್ ಆಗಿ ನಿಮ್ ಲೈಫಲ್ಲಿ ಎಲ್ಲ ಸಾಧನೆ ಮಾಡ್ತೀರಾ. ಕೊನೆಗೆ ನೀವೇನು ಉಳಿಸ್ಕೊಂಡ್ರೆ ಅನ್ನೋದು ನಿಮ್ಮ ಕರ್ಮಸ್ಥಾನ ತೋರ್ಸುತ್ತೆ.
ಹಾಗಾಗಿ ಕರ್ಮಸ್ಥಾನವನ್ನ ಕರ್ಮಸ್ಥಾನಾಧಿಪತಿನೇ ನೋಡ್ತಾ ಇರೋದ್ರಿಂದ ಫೈನಲ್ ಆಗಿ ನಿಮಗೆ ಕೊಟ್ಟಿರೋ ಜವಾಬ್ದಾರಿಯನ್ನ ನೀವು ಕಂಪ್ಲೀಟ್ ಮಾಡ್ತೀರಾ. ಹಣಕಾಸಿನ ವಿಷಯ ಆಗಿರ್ಬೋದು, ಇದೆಲ್ಲದರಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಆಮೇಲೆ ಆದಷ್ಟು ಕೆಲವೊಂದು ವಿಚಾರಗಳ ಬಗ್ಗೆ ತಿಳ್ಕೊಳ್ತೀರಾ, ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಳ್ತೀರಾ. ಲಾಭಾಧಿಪತಿ ಶುಕ್ರ ಗ್ರಹ ನಿಮ್ಗೆ ಈ ತಿಂಗಳು ಪೂರ್ತಿ ಶುಭ ಫಲವನ್ನ ಕೊಡ್ತಾ ಇರೋದ್ರಿಂದ ಕೆಲಸ ಆಗಿರ್ಬೋದು ಎಲ್ಲಾದ್ರಲ್ಲೂ ನೀವು ಸ್ವಲ್ಪ ಬ್ಯುಸಿಯಾಗೇ ಇರ್ತೀರಾ. ಬೇರೆ ವಿಚಾರಗಳ ಕಡೆ ಅಂದ್ರೆ ಬೇಡವಾದ ವಿಚಾರಗಳ ಕಡೆ ಗಮನ ಕೊಡದೇ ಇರೋದ್ರಿಂದ ಮನಸ್ಸಿಗೂ ಕೂಡ ಪ್ರಶಾಂತತೆ, ಧೈರ್ಯ ಹೆಚ್ಚಾಗಿರುತ್ತೆ. ಭವಿಷ್ಯದ ಬಗ್ಗೆ ಕೆಲವೊಂದು ಮೇಜರ್ ನಿರ್ಧಾರಗಳು ತಗೊಳ್ತೀರಾ. ಪ್ರಾಪರ್ಟಿ, ಆಸ್ತಿ ಇವುಗಳ ಬಗ್ಗೆನೂ ಅಷ್ಟೇ ತುಂಬಾ ಮುಖ್ಯವಾದ ಡಿಸಿಷನ್ಸ್ ಗಳನ್ನ ತಗೊಳ್ತೀರಾ. ಎಲ್ಲಾ ರೀತಿಯಲ್ಲೂ ಚೆನ್ನಾಗಿದೆ. ಮಕ್ಕಳ ವಿಷಯದಲ್ಲಿ ಇದ್ದಂತಹ ಟೆನ್ಷನ್ ಆಗಿರ್ಬೋದು, ಚಿಂತೆ ಆಗಿರ್ಬೋದು, ಅದು ಕೂಡ ನಿವಾರಣೆ ಆಗುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ತುಂಬಾ ಚೆನ್ನಾಗಿದೆ. ಟೋಟಲ್ ಆಗಿ ಹೇಳೋದಾದ್ರೆ ಕರ್ಕಾಟಕ ರಾಶಿಯವ್ರಿಗೆ ಎಲ್ರಿಗೂ ಚೆನ್ನಾಗಿದೆ. ವಯಸ್ಸಾದವ್ರಿಗೂ ಅಷ್ಟೇ, 60 ವರ್ಷದ ಮೇಲ್ಪಟ್ಟವ್ರಿಗೂ ಅಷ್ಟೇ ಚೆನ್ನಾಗಿದೆ, ಏನ್ ತೊಂದರೆ ಇಲ್ಲ. ಆದ್ರೆ ಶನಿಯ ಮೇಲೆ ರವಿ ದೃಷ್ಟಿ ಇರೋದ್ರಿಂದ ಯಾರಿಗೆ ಮನೆಯಲ್ಲಿ ಏಜ್ ಆಗಿರೋರಿಗೆ BP ಇದೆ, ಸ್ವಲ್ಪ ಅವ್ರು ಹುಷಾರಾಗಿರ್ಬೇಕು. ಸ್ವಲ್ಪ BP variation ಆಗೋ ಸಾಧ್ಯತೆ ಇದೆ ಅಷ್ಟೇ, ಸಣ್ಣ ಪುಟ್ಟ ತೊಂದರೆಗಳು. ಅದು ಬಿಟ್ರೆ ಬೇರೆ ಏನೂ ತೊಂದರೆ ಇಲ್ಲ. ಇನ್ನು ಕರ್ಕಾಟಕ ರಾಶಿಯವರು ವಿಶೇಷವಾಗಿ ರಾಹುಕೇತು ಪರಿಹಾರವನ್ನ ಮಾಡ್ಕೊಳ್ಳಿ. ಪ್ರತಿದಿನ ದುರ್ಗಾ ಅಷ್ಟೋತ್ತರವನ್ನ ಮತ್ತು ಗಣಪತಿ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ. ಸಾಧ್ಯವಾದ್ರೆ ಪ್ರತಿ ತಿಂಗಳು ಬರುವಂತಹ ಸಂಕಷ್ಟ ಚತುರ್ಥಿ ವ್ರತವನ್ನ ಆಚರಣೆ ಮಾಡಿ. ಸಂಕಷ್ಟ ಚತುರ್ಥಿ ವ್ರತವನ್ನ ಆಚರಣೆ ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿರುವಂತಹ ಕೇತುವಿನ ನೆಗೆಟಿವ್ ಫಲಗಳು ಕೂಡ ಕಡಿಮೆ ಆಗುತ್ತೆ. ಬರೀ ಗೋಚಾರದಷ್ಟೇ ಅಲ್ಲ, ನಿಮ್ ಜಾತಕದಲ್ಲೇ ಏನಾದ್ರೂ ಕೇತು ಗ್ರಹ ಕೆಟ್ಟಿದ್ದಾನೆ ಅಂತಂದ್ರೆ ಆ ಫಲವನ್ನ ಗಣಪತಿ ಕಡಿಮೆ ಮಾಡ್ತಾನೆ. ಯಾಕಂದ್ರೆ ಯಾರು ಗಣಪತಿಯನ್ನ ಆರಾಧನೆ ಮಾಡ್ತಾರೋ ಅವರಿಗೆ ಕೇತುವಿನ ಅಶುಭ ಫಲಗಳು ತಗಲೋದಿಲ್ಲ. ನಿಮ್ ಜಾತಕದಲ್ಲಿ ಕೇತು ಎಷ್ಟೇ ಪೀಡಿತನಾಗಿರ್ಲಿ, ಅವನು ನೀಚನಾಗಿರ್ಲಿ ಅಥವಾ ಎಷ್ಟೇ ಅವನು ತೊಂದರೆ ಕೊಡ್ತಾ ಇದ್ರು ಕೂಡ ನೀವು ಗಣಪತಿನ ಆರಾಧನೆ ಮಾಡ್ತಿದ್ದೀರ ನಿಮ್ಗೆ ಕೇತು ಅಶುಭ ಫಲ ಕೊಡೋದಿಲ್ಲ. ಯಾಕಂದ್ರೆ ಕೇತುವಿನ ಅಧಿದೇವತೆ ಗಣಪತಿ ಆಗಿರ್ತಾರೆ. ಹಾಗಾಗಿ ರಾಹುವಿನ ಅಧಿದೇವತೆ ಬಂದು ದುರ್ಗಾದೇವಿ. ಹಾಗಾಗಿ ದುರ್ಗಾ ಅಷ್ಟೋತ್ತರ ಮತ್ತು ಗಣಪತಿ ಅಷ್ಟೋತ್ತರ ಪ್ರತಿನಿತ್ಯ ಹೇಳ್ಕೊಳ್ಳಿ. ಸಾಧ್ಯವಾದ್ರೆ ಸಂಕಷ್ಟ ಚತುರ್ಥಿಯನ್ನ ಆಚರಣೆ ಮಾಡಿ. ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾಡಿ. ಎಲ್ಲ ನಮ್ಗೆ ಉಪವಾಸ ಇರಕ್ಕಲ್ಲ, ಆಚರಣೆ ಮಾಡಕ್ಕಲ್ಲ ಅಂದ್ರೆ ಅಟ್ಲೀಸ್ಟ್ ಸಂಕಷ್ಟ ಚತುರ್ಥಿಯ ದಿನ, ಈ ತಿಂಗಳು ಬರುವಂತ ಸಂಕಷ್ಟ ಚತುರ್ಥಿಯ ದಿನ ನೀವು ಹೋಗಿ ಗಣಪತಿ ದೇವಸ್ಥಾನಕ್ಕೆ 21 ಗರಿಕೆಯನ್ನಾದ್ರೂ ಕೊಟ್ಟು ಬನ್ನಿ. ಇದರಿಂದ ಕೂಡ ನಿಮ್ಗೆ ತುಂಬಾ ಒಳ್ಳೇದಾಗತ್ತೆ. ಪರಿಹಾರಗಳು ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.